ಪ್ರಿಯ ಕೇಳುಗರೇ, ನಮಸ್ಕಾರ. ಜನಪ್ರಿಯ ಮನೋವಿಜ್ಞಾನ ಮಾಲಿಕೆಗೆ ತಮಗೆ ಸ್ವಾಗತ. ನಿಮಗೆ ತಲೆನೋವು ಬರುವುದೇ ಎಂದು ಯಾರಾದರೂ ಕೇಳಿದರೆ, ಇದೆಂತ ಪ್ರಶ್ನೆ, ತಲೆ ಇದ್ದವರಿಗೆ ತಲೆನೋವು ಬರುತ್ತೆ ಬಿಡಿ, ಅದರಲ್ಲೇನು ಅನ್ನುತ್ತೀವಿ ಅಲ್ಲವಾ? ಆದರೆ ಈ ತಲೆನೋವನ್ನು ನಿಭಾಯಿಸುವುದರಲ್ಲಿ ನಮ್ಮ ನರಗಳು ಹೇಗೆ ಕೆಲಸ ಮಾಡುತ್ತವೆ ಅಂತ ಗಮನಿಸೋಣ. ನಮ್ಮ ದೇಹವೇ ಒಂದು ನಗರ ಅಂದುಕೊಂಡರೆ ನಮ್ಮ ತಲೆ ಅದರ ಮುಖ್ಯ ಭಾಗ. ತಲೆನೋವು ಬಂದಾಗ ನಗರದಲ್ಲಿ ಗೊಂದಲವಿದೆ ಎಂದು ಮೆದುಳು ಆತಂಕಗೊಂಡಿತು. ಆಗ ಕಪೋಲ ನರಗಳ ತಂಡ ಕಾರ್ಯಪ್ರವೃತ್ತವಾಯಿತು. ಮೊದಲನೆಯ ನರ Olfactory ಸುಗಂಧದ ಸುಳಿವು ಕೊಟ್ಟಿತು, ಕಾಫಿಯ ವಾಸನೆಯಿಂದ ಎಚ್ಚರಗೊಳ್ಳಿ. ಎರಡನೆಯ ನರ ಆಪ್ಟಿಕ್ ಕಣ್ಣಿನಿಂದ ಬೆಳಕನ್ನು ತೋರಿಸಿತು. ಆದರೆ ತಲೆನೋವಿನ ರಾಕ್ಷಸನಿಗೆ ಇದು ಸಾಕಾಗಲಿಲ್ಲ. ಮೂರನೆಯ ನರ ಆಕ್ಯುಲೋಮೋಟರ್ ಕಣ್ಣಿನ ಚಲನೆಯನ್ನು ಸರಿಪಡಿಸಿತು, ಆದರೆ ಗೊಂದಲ ಹೆಚ್ಚಾಯಿತು. ಐದನೆಯ ನರ Trigeminal ಮುಖದ ಸ್ಪರ್ಶವನ್ನು ಪರೀಕ್ಷಿಸಿತು, ನೋವಿನ ಮೂಲ ಇಲ್ಲಿದೆ ಎಂದಿತು. ಏಳನೆಯ ನರ facial ನಗುವಿನ ಶಕ್ತಿಯಿಂದ ಖಿನ್ನತೆಯನ್ನು ದೂರ ಮಾಡಿತು. ಒಂಬತ್ತನೆಯ ನರ Glossopharyngeal ರುಚಿಯ ಸಂಕೇತ ಕಳುಹಿಸಿತು. ಕೊನೆಗೆ 12ನೆಯ ನರ Hypoglossal ನಾಲಿಗೆಯ ಚಲನೆಯಿಂದ ಮಾತಿನ ಮಾಂತ್ರಿಕತೆಯನ್ನು ತಂದಿತು. ಎಲ್ಲ ನರಗಳು ಒಟ್ಟಾಗಿ ಕೆಲಸ ಮಾಡಿ ತಲೆನೋವನ್ನು ಸೋಲಿಸಿದವು. ನಾವು ಒಂದಾದರೆ ಯಾವ ಸಮಸ್ಯೆಯೂ ನಮ್ಮನ್ನು ಗೆಲ್ಲಲಾರದು ಎಂದು ಘೋಷಿಸಿದವು. ಈ ಕಥೆಯಿಂದ ನಾವು ಕಪೋಲ ನರಗಳು ದೇಹದ ಸೂಪರ್ ಹೀರೋಗಳು ಹಾಗೂ ಪ್ರತಿಯೊಂದು ವಿಶಿಷ್ಟ ಶಕ್ತಿಯಿಂದ ಕೂಡಿದೆ ಎಂದು ಗಮನಿಸಬಹುದು. ಈಗ ಕಪೋಲ ನರಗಳ ಬಗ್ಗೆ ಒಂದು ಸಂಭಾಷಣಾರೂಪಿ ದ್ವನಿಮುದ್ರಿಕೆ ಕೇಳೋಣ ಬನ್ನಿ.
ನಮಸ್ಕಾರ. ನಮ್ಮ ಮೆದುಳಿನಿಂದ ನೇರವಾಗಿ ಹೊರಡುವ 12 ಜೋಡಿ ನರಗಳು ಅಂದ್ರೆ ಕಪೋಲ ನರಗಳ ಬಗ್ಗೆ ಇವತ್ತು ಮಾತಾಡೋಣ. ಇವು ನಮ್ಮ ಸುತ್ತಮುತ್ತಲ ಜಗತ್ತಿನ ಗ್ರಹಿಸೋಕೆ, ನಮ್ಮ ದೇಹದ ಚಲನೆಗೆ ಮತ್ತೆ ಒಳಗಿನ ಹಲವಾರು ಕೆಲಸಗಳಿಗೆ ತುಂಬಾನೇ ಮುಖ್ಯ.
ಹೌದು, ಇವುಗಳಲ್ಲಿ ಕೆಲವು ಬರೀ ಸೆನ್ಸರಿ ಅಂದ್ರೆ ಸಂವೇದನೆಗಳನ್ನ ಮೆದುಳಿಗೆ ತಲುಪಿಸ್ತವೆ. ಇನ್ನು ಕೆಲವು ಮೋಟಾರ್ ಅಂದ್ರೆ ಮೆದುಳಿನಿಂದ ಆಜ್ಞೆಗಳನ್ನ ಅಂಗಗಳಿಗೆ ತಗೊಂಡು ಹೋಗ್ತವೆ. ಮತ್ತೆ ಕೆಲವು ಇವೆರಡೂ ಕೆಲಸ ಮಾಡ್ತವೆ, ಮಿಕ್ಸ್ಡ್ ಅಂತಾರಲ್ಲ ಹಾಗೆ. ನಮ್ಮ ದೇಹದ ಒಂದು ರೀತಿ ಮೇನ್ ಕಮ್ಯುನಿಕೇಷನ್ ಲೈನ್ಸ್ ಇದ್ದ ಹಾಗೆ ಇವು.
ಸರಿ. ಹಾಗಾದ್ರೆ ಈ ಒಂದು ಅದ್ಭುತವಾದ ನೆಟ್ವರ್ಕ್ ಬಗ್ಗೆ ಸ್ವಲ್ಪ ಡೀಟೇಲ್ಡ್ ಆಗಿ ನೋಡೋಣ. ಮೊದಲು ಸೆನ್ಸರಿ ಅಂದ್ರೆ ಇಂದ್ರಿಯಾನುಭವಕ್ಕೆ ಸಂಬಂಧಪಟ್ಟ ನರಗಳು. ಮೊದಲನೇ ನರ Olfactory. ಇದು ವಾಸನೆಗೆ ಸಂಬಂಧಿಸಿದ್ದಲ್ವಾ? ಆದ್ರೆ ಇದರ ಕೆಲಸ ಅಷ್ಟೇನಾ?
ಖಂಡಿತ ಇಲ್ಲ. ಆಕ್ಚುಲಿ ವಾಸನೆ ಮತ್ತೆ ರುಚಿ ಒಂದಕ್ಕೊಂದು ಬಹಳ ಲಿಂಕ್ ಆಗಿವೆ. ಅದಕ್ಕೆ ನೋಡಿ, ನೆಗಡಿ ಆದಾಗ ವಾಸನೆ ಸರಿ ಗೊತ್ತಾಗದೇ ಇದ್ರೆ ಊಟ ಅಷ್ಟು ರುಚಿ ಅನ್ಸಲ್ಲ. ಅಷ್ಟೇ ಅಲ್ಲ, ವಾಸನೆಗಳು ನಮ್ಮ ನೆನಪು, ನಮ್ಮ ಭಾವನೆಗಳು ಇದ್ರ ಜೊತೆಗೂ ತುಂಬಾ ಸ್ಟ್ರಾಂಗ್ ಕನೆಕ್ಷನ್ ಇಟ್ಕೊಂಡಿರುತ್ತೆ. ಈ ನರಕ್ಕೇನಾದ್ರೂ ತೊಂದರೆ ಆದ್ರೆ ವಾಸನೆ ಗೊತ್ತಾಗದೇ ಇರೋದು ಅನಸ್ಮಿಯಾ ಅಂತಾರೆ. ಅಥವಾ ಇಲ್ಲದ ವಾಸನೆ ಬಂದ ಹಾಗೆ ಭ್ರಮೆ ಕೂಡ ಆಗ್ಬೋದು.
ಓ ಹೌದಾ. ಇನ್ನು ಎರಡನೇ ನರ ಆಪ್ಟಿಕ್. ಇದು ದೃಷ್ಟಿಯ ನರ ಅಲ್ವಾ? ಕಣ್ಣಿಂದ ಮೆದುಳಿಗೆ ಸಿಗ್ನಲ್ ಕಳಿಸುತ್ತೆ.
ಹೌದು, ಇದು ಕಣ್ಣಿನ ರೆಟಿನಾ ಮೇಲೆ ಬೀಳೋ ಚಿತ್ರದ ಮಾಹಿತಿಯನ್ನ ಮೆದುಳಿಗೆ ತಲುಪಿಸುತ್ತೆ. ಇದಕ್ಕೇನಾದರೂ ಹಾನಿಯಾದ್ರೆ ದೃಷ್ಟಿದೋಷ ಪರ್ಮನೆಂಟ್ ಆಗೋ ಸಾಧ್ಯತೆ ಇರುತ್ತೆ.
ಓಹೋ, ಅದಕ್ಕೆ ದೃಷ್ಟಿ ಮಂಜಾದ ತಕ್ಷಣ ಟೆಸ್ಟ್ ಮಾಡಿಸ್ಬೇಕು ಅಂತಾರಲ್ಲ?
ಖಂಡಿತ ಖಂಡಿತ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ಈ ನರಕ್ಕೆ ಎಲ್ಲಿ ಹಾನಿಯಾಗಿದೆ ಅನ್ನೋದ್ರ ಮೇಲೆ ನಮ್ಮ ವಿಜುವಲ್ ಫೀಲ್ಡ್, ಅಂದ್ರೆ ದೃಷ್ಟಿ ವ್ಯಾಪ್ತಿಯ ಯಾವ ಭಾಗ ಕಾಣ್ತಾ ಇಲ್ಲ ಅಂತ ನಿಖರವಾಗಿ ಹೇಳ್ಬೋದು.
ಓಕೆ. ಇನ್ನು ಎಂಟನೇ ನರ ವೆಸ್ಟಿಬ್ಯೂಲೋ ಕಾಕ್ಲಿಯರ್. ಇದು ಕಿವಿ ಕೇಳೋದಕ್ಕೆ ಮತ್ತೆ ಬಾಡಿ ಬ್ಯಾಲೆನ್ಸ್ ಎರಡಕ್ಕೂ ಕಾರಣ ಅಂತ ಕೇಳಿದ್ದೀನಿ.
ಸರಿಯಾಗಿ ಹೇಳಿದ್ರಿ. ಅದರಲ್ಲಿರೋ ಕಾಕ್ಲಿಯರ್ ಭಾಗ ಶ್ರವಣಕ್ಕೆ, ಅಂದ್ರೆ ಕೇಳೋದಕ್ಕೆ ಹೆಲ್ಪ್ ಮಾಡುತ್ತೆ. ವೆಸ್ಟಿಬ್ಯುಲರ್ ಭಾಗ ಇದೆಯಲ್ಲ, ಅದು ನಮ್ಮ ತಲೆ ಯಾವ ಪೊಸಿಷನ್ನಲ್ಲಿದೆ, ನಾವು ಹೇಗೆ ಮೂವ್ ಆಗ್ತಾ ಇದೀವಿ ಅಂತ ಗ್ರಹಿಸಿ ಬಾಡಿ ಬ್ಯಾಲೆನ್ಸ್ ಕಾಪಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇದರ ತೊಂದರೆಯಿಂದ ಕಿವುಡುತನ ಅಥವಾ ತಲೆ ಸುತ್ತು, ವರ್ಟಿಗೋ ಅಂತಾರಲ್ಲ, ಅದು ಬರ್ಬೋದು.
ನಾವು ನೋಡೋದು ಒಂದು ಕಡೆ ಆದ್ರೆ ಕಣ್ಣುಗಳನ್ನ ಅಲ್ಲಾಡ್ಸೋದಿದೆಯಲ್ಲ, ಅದು ಮುಖ್ಯ. ಅದಕ್ಕೆ ಬೇರೆ ನರಗಳಿವ್ಯಾ?
ಹೌದು, ಅದಕ್ಕೇನೆ ಮೂರು ನರಗಳಿವೆ. ಮೂರನೇದು ಆಕ್ಯುಲೋಮೋಟರ್, ನಾಲ್ಕನೇದು ಟ್ರಾಕ್ಲಿಯರ್ ಮತ್ತೆ ಆರನೇದು ಅಬ್ಡುಸೆನ್ಸ್. ಇವು ಮೂರು ಸೇರಿ ನಮ್ಮ ಕಣ್ಣುಗುಡ್ಡೆಗಳ ಚಲನೆಯನ್ನ ತುಂಬಾನೇ ಕರಾರುವಾಗಾಗಿ ಕಂಟ್ರೋಲ್ ಮಾಡ್ತವೆ. ಇದರಿಂದಲೇ ನಾವು ಸುತ್ತ ನೋಡೋಕೆ, ಓದೋಕೆ, ಫೋಕಸ್ ಮಾಡೋಕೆ ಎಲ್ಲ ಸಾಧ್ಯ. ಇವುಗಳಲ್ಲಿ ಪ್ರಾಬ್ಲಮ್ ಆದ್ರೆ ಮೆಳ್ಳೆಗಣ್ಣು ಅಥವಾ ಒಂದು ವಸ್ತು ಎರಡೆರಡು ಕಾಣೋದು, ಡಿಪ್ಲೋಪಿಯಾ ಅಂತಾರೆ, ಅಥವಾ ಕಣ್ಣುರೆಪ್ಪೆ ಕೆಳಗೆ ಇಳಿದು ಬಿಡೋದು, ಟಾಸಿಸ್, ಈ ಥರ ಸಮಸ್ಯೆಗಳು ಕಾಣಿಸ್ಕೊಳ್ಬೋದು.
ಓಕೆ. ಹಾಗೆಯೇ ನಮ್ಮ ಮುಖದ ಭಾವನೆಗಳು, ನಗು, ಅಳು, ಕೋಪ ಇದನ್ನೆಲ್ಲ ತೋರ್ಸೋಕೆ ಮುಖದ ಚಲನೆಗೆ ಕಾರಣವಾದ ನರ ಯಾವುದು?
ಅದು ಏಳನೇ ನರ, facial nerve. ಇದು ನಮ್ಮ ನಗು, ಹುಬ್ಬೇರಿಸೋದು, ಕಣ್ಣು ಮಿಟುಕಿಸೋದು, ಹೀಗೆ ಮುಖದ ಬಹುತೇಕ ಎಲ್ಲಾ ಸಣ್ಣ ಸಣ್ಣ ಸ್ನಾಯುಗಳನ್ನ ಕಂಟ್ರೋಲ್ ಮಾಡುತ್ತೆ. ಬೆಲ್ಸ್ ಪಾಲ್ಸಿ ಅಂತ ಒಂದು ಕಂಡೀಷನ್ ಇದೆ.
ಕೇಳಿದ್ದೀನಿ.
ಅದರಲ್ಲಿ ನರ ಸಡನ್ನಾಗಿ ವೀಕ್ ಆಗಿ ಮುಖದ ಒಂದ್ ಸೈಡ್ ಪೂರ್ತಿ ಡೌನ್ ಆಗ್ಬಿಡುತ್ತೆ, ಪಾರ್ಶ್ವವಾಯು ಥರ ಕಾಣಿಸುತ್ತೆ. ಇದು ನೋಡಕ್ ಮಾತ್ರ ಅಲ್ಲ, ಮಾತಾಡಕ್ಕೆ, ತಿನ್ನೋಕೆ, ಕುಡಿಯೋಕೆ ಎಲ್ಲ ಕಷ್ಟ ಆಗುತ್ತೆ. ಅವ್ರ ಕಾನ್ಫಿಡೆನ್ಸ್ ಮೇಲೂ ಪರಿಣಾಮ ಬೀರುತ್ತೆ.
ಹೌದಲ್ಲ? ಅದೇ ರೀತಿ ಕತ್ತು, ಭುಜ ಮತ್ತೆ ನಾಲಿಗೆ ಚಲನೆಗೂ ಪ್ರತ್ಯೇಕ ನರಗಳಿರ್ಬೇಕಲ್ವಾ? 11 ಮತ್ತೆ 12ನೇ ನರಗಳಲ್ವಾ?
ಹೌದು, 11ನೇ ನರ ಅಕ್ಸೆಸರಿ ನರ್ವ್. ಇದು ನಮ್ಮ ಕತ್ತು ಮತ್ತೆ ಭುಜದ ಕೆಲವು ಸ್ನಾಯುಗಳ ಚಲನೆಗೆ ಮುಖ್ಯ. ಇದಕ್ಕೆ ಹಾನಿಯಾದ್ರೆ ಭುಜ ಎತ್ತೋಕೆ, ತಲೆ ತಿರುಗಿಸೋಕೆ ಕಷ್ಟ ಆಗ್ಬೋದು. ಇನ್ನು 12ನೇ ನರ Hypoglossal. ಇದು ನಾಲಿಗೆಯ ಚಲನೆಯನ್ನ ಪೂರ್ತಿಯಾಗಿ ನಿಯಂತ್ರಿಸುತ್ತೆ. ಇದಕ್ಕೆ ಹಾನಿಯಾದ್ರೆ ಮಾತು ತೊದಲುತ್ತೆ, ಊಟ ನುಂಗೋಕೆ ಕಷ್ಟ ಆಗುತ್ತೆ, ಕೊನೆಗೆ ನಾಲಿಗೆಯ ಸ್ನಾಯುಗಳೇ ಕ್ಷೀಣಿಸಿ ಚಿಕ್ಕದಾಗ್ಬೋದು.
ಓ, ಸರಿ. ಈಗ ಮಿಕ್ಸ್ಡ್ ನರಗಳು ಅಂದ್ರೆ ಸಂವೇದನೆ ಮತ್ತು ಚಲನೆ ಈ ಎರಡೂ ಕೆಲಸ ಮಾಡುವ ನರಗಳ ಬಗ್ಗೆ ಸ್ವಲ್ಪ ಹೇಳಿ. ಐದನೇ ನರ Trigeminal, ಇದು ತುಂಬಾ ದೊಡ್ಡದು ಅಂತ ಕೇಳಿದ್ದೀನಿ.
ಹೌದು, ಇದು ಇರೋದರಲ್ಲೇ ಅತಿ ದೊಡ್ಡ ಕಪೋಲ ನರ.
ಇದು ಮುಖದ ಸೆನ್ಸೇಷನ್, ಅಂದ್ರೆ ಸ್ಪರ್ಶ, ನೋವು, ಟೆಂಪರೇಚರ್ ಇವನ್ನೆಲ್ಲ ಮೆದುಳಿಗೆ ತಲುಪಿಸುತ್ತೆ. ಜೊತೆಗೆ ನಾವು ಆಹಾರ ಅಗಿಯೋಕೆ ಬೇಕಾದ ದವಡೆಯ ಸ್ನಾಯುಗಳನ್ನ ಕಂಟ್ರೋಲ್ ಮಾಡುತ್ತೆ. ಅದಕ್ಕೆ ಇದು ಮಿಕ್ಸ್ಡ್ ನರ. ಇದಕ್ಕೆ ಮೂರು ಮುಖ್ಯ ಬ್ರಾಂಚ್ಗಳಿವೆ. ಮುಖದ ಬೇರೆ ಬೇರೆ ಭಾಗಗಳಿಗೆ ಇದು ಸಪ್ಲೈ ಮಾಡುತ್ತೆ.
ಹಾಗೆ ಒಂಬತ್ತನೇ ನರ ಗ್ಲಾಸೋಫ್ಯಾರಿಂಜಿಯಲ್ ಕೂಡ ಮಿಕ್ಸ್ಡ್ ಅಲ್ವಾ?
ಹೌದು, ಖಂಡಿತ. ಇದು ಕೂಡ ಮಿಶ್ರನರ. ನಾಲಿಗೆಯ ಹಿಂದಿನ ಭಾಗದ ರುಚಿ, ಜೊಲ್ಲು ಉತ್ಪಾದನೆ, ಗಂಟ್ಲಿನ ಸಂವೇದನೆ ಮತ್ತು ನುಂಗೋಕ್ರಿಯೆಯ ಕೆಲವು ಭಾಗಗಳನ್ನ ಇದು ಕಂಟ್ರೋಲ್ ಮಾಡುತ್ತೆ. ಕೆಲವೊಮ್ಮೆ ಇದರ ಉರಿಯೂತದಿಂದ ಗ್ಲಾಸೋಫ್ಯಾರೆಂಜಿಯಲ್ ನ್ಯೂರಾಲ್ಜಿಯಾ ಅಂತ ವಿಪರೀತ ನೋವು ಬರ್ಬೋದು ಗಂಟ್ಲಲ್ಲಿ.
ಕೊನೇದಾಗಿ 10ನೇ ನರ ವೇಗಸ್. ಇದು ಅತಿ ಉದ್ದವಾದ ನರ ಅಂತಾರೆ, ಮತ್ತೆ ತುಂಬಾನೇ ಮುಖ್ಯ ಅಂತನೂ ಹೇಳ್ತಾರೆ. ಇಲ್ಲೇನೋ ವಿಶೇಷ ಇರ್ಬೇಕು ಅನ್ಸುತ್ತೆ.
ಖಂಡಿತ್ವಾಗಿಯೂ. ವೇಗಸ್ ನರ ಅಂದ್ರೆ ಅದು ಕಪೋಲ ನರಗಳಲ್ಲೇ ಅತಿ ಉದ್ದುದ್ದು. ನಮ್ಮ ಕತ್ತಿನಿಂದ ಶುರುವಾಗಿ ಎದೆಗೂಡು, ಹೊಟ್ಟೆ ಹೀಗೆ ಬಹಳ ದೂರ ಹೋಗುತ್ತೆ. ಗಂಟ್ಲು, ಧ್ವನಿಪೆಟ್ಟಿಗೆ, ಶ್ವಾಸಕೋಶ, ಹೃದಯ, ಜೀರ್ಣಾಂಗ ವ್ಯವಸ್ಥೆ ಹೀಗೆ ಹಲವಾರು ಆಂತರಿಕ ಅಂಗಗಳ ಕೆಲಸವನ್ನ ಇದು ಕಂಟ್ರೋಲ್ ಮಾಡುತ್ತೆ. ಇದು ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂದ್ರೆ ರೆಸ್ಟ್ ಅಂಡ್ ಡೈಜೆಸ್ಟ್ ಸಿಸ್ಟಮ್ನ ಮುಖ್ಯ ಭಾಗ. ಅಂದ್ರೆ ನಾವು ರಿಲ್ಯಾಕ್ಸ್ ಆಗಿರೋಕೆ, ಒತ್ತಡ ಕಮ್ಮಿ ಮಾಡೋಕೆ, ಹೃದಯ ಬಡಿತವನ್ನ ನಿಧಾನ ಮಾಡೋಕೆಲ್ಲ ಇದು ಸಹಾಯ ಮಾಡುತ್ತೆ. ಮಾನಸಿಕ ಆರೋಗ್ಯಕ್ಕೂ ಇದಕ್ಕೂ ನೇರ ಸಂಬಂಧ ಇದೆ.
ಓ, ಇಷ್ಟೆಲ್ಲ ಇದೆಯಾ? ಹಾಗಾದ್ರೆ ಈ ಎಲ್ಲ 12 ಜೋಡಿ ನರಗಳು ಸುಮ್ನೆ ತಮ್ಮ ತಮ್ಮ ಕೆಲ್ಸ ಮಾಡ್ಕೊಂಡಿರ್ತಾವ ಅಥವಾ ಒಂದಕ್ಕೊಂದು ಸಹಾಯ ಮಾಡ್ಕೊಳ್ತಾವ?
ಒಳ್ಳೆ ಪ್ರಶ್ನೆ. ಅವು ಪ್ರತ್ಯೇಕವಾಗಿ ಕೆಲಸ ಮಾಡಿದ್ರೂ ತುಂಬ ಕೆಲಸಗಳಿಗೆ ಅವುಗಳ ಒಗ್ಗಟ್ಟು ಬೇಕೇ ಬೇಕು. ಒಂದು ಸಿಂಪಲ್ ಉದಾಹರಣೆ ನೋಡಿ. ನಾವು ಊಟ ಮಾಡಬೇಕಾದ್ರೆ ವಾಸನೆಗೆ Olfactory, ರುಚಿಗೆ ಫೇಶಿಯಲ್, ಗ್ಲಾಸೋಫ್ಯಾರೆಂಜಿಯಲ್, ಅಗಿಯೋಕೆ Trigeminal, ನುಂಗೋಕೆ ಗ್ಲಾಸೋಫ್ಯಾರೆಂಜಿಯಲ್, ವೇಗಸ್, Hypoglossal, ಹೀಗೆ ಎಷ್ಟು ನರಗಳು ಒಟ್ಟಿಗೆ ಕೆಲಸ ಮಾಡ್ಬೇಕು ನೋಡಿ.
ಹೌದಲ್ಲ? ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಪ್ರಾಮುಖ್ಯತೆ ಏನು? ಕೇವಲ ನಮ್ಮ ದೇಹದ ಕೆಲಸಗಳಿಗಷ್ಟೇ ಇವು ಮುಖ್ಯನಾ?
ಇಲ್ಲ, ಖಂಡಿತ ಇಲ್ಲ. ಇದನ್ನ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ನೋಡಿದ್ರೆ ಈ ನರಗಳು, ವಿಶೇಷವಾಗಿ ಮುಖದ ಚಲನೆಯನ್ನ ಕಂಟ್ರೋಲ್ ಮಾಡೋ ನರಗಳು, ನಮ್ಮ ಸೋಷಿಯಲ್ ಕಮ್ಯುನಿಕೇಷನ್ಗೆ ಅಂದ್ರೆ ಸಾಮಾಜಿಕ ಸಂವಹನಕ್ಕೆ ಅತ್ಯಗತ್ಯ. ನಮ್ಮ ಭಾವನೆಗಳನ್ನ ಮುಖದ ಮೂಲಕ ತೋರ್ಸೋಕೆ, ಬೇರೆಯವರ ಮುಖಭಾವ ನೋಡಿ ಅವರು ಫೀಲಿಂಗ್ಸ್ ಅರ್ಥ ಮಾಡ್ಕೊಳ್ಳೋಕೆ ಇವು ಬೇಕೇ ಬೇಕು. ಇದು ಮನುಷ್ಯ ಸಂಬಂಧಗಳೊಂದು ಬೇಸಿಕ್ ಅಡಿಪಾಯ ಅಲ್ವಾ?
ಹೌದು ಹೌದು. ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಕಪೋಲ ನರಗಳು ನಮ್ಮ ದೇಹ, ಮನಸ್ಸಿನ ನಡುವೆ ಮತ್ತೆ ನಮ್ಮ ಹಾಗೂ ಹೊರಗಿನ ಪ್ರಪಂಚದ ನಡುವೆ ಇರೋ ಅತ್ಯಂತ ಸೂಕ್ಷ್ಮವಾದ ಆದರೆ ಬಹಳ ಮುಖ್ಯವಾದ ಕೊಂಡಿಗಳು.
ಈ ಚರ್ಚೆಯನ್ನ ಮುಗಿಸೋ ಮೊದಲು ಒಂದು ಕುತೂಹಲದ ಪ್ರಶ್ನೆ ತಲೆಯಲ್ಲಿ ಬರುತ್ತೆ. ಮನುಷ್ಯರಲ್ಲಿ ಮುಖಭಾವಗಳು ಇಷ್ಟು ಮುಖ್ಯ ಅಂದಮೇಲೆ ಬೇರೆ ಪ್ರಾಣಿಗಳಲ್ಲಿ, ಅದರಲ್ಲೂ ಸಸ್ತನಿಗಳಲ್ಲಿ ಇದೇ ಥರ ಮುಖಭಾವಗಳನ್ನ ತೋರ್ಸೋಕೆ, ಅರ್ಥ ಮಾಡ್ಕೊಳ್ಳೋಕೆ ಇಂಥದ್ದೇ ಕಪೋಲನರ ವ್ಯವಸ್ಥೆ ಇದೆಯಾ? ಅದು ಹೇಗೆ ವಿಕಾಸ ಆಗಿರ್ಬೋದು? ಇದು ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯ.
ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಕಪೋಲ ನರಗಳ ಸಂಕೀರ್ಣ ಜಾಲದ ಬಗ್ಗೆ ಸಣ್ಣ ಪರಿಚಯ ಮಾಡಿಕೊಂಡೆವು ಅಲ್ಲವಾ?
ಈ ನರಗಳು ಕೇವಲ ಮುಖದ ಸ್ನಾಯುಗಳನ್ನು ನಿಯಂತ್ರಿಸುವುದಿಲ್ಲ, ಬದಲಾಗಿ ನಮ್ಮ ಭಾವನೆಗಳು ಮತ್ತು ಆಂತರಿಕ ಸಂವೇದನೆಗಳನ್ನು ಹೊರಜಗತ್ತಿಗೆ ಪ್ರಕಟಪಡಿಸುವ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತವೆ ಅಂತ ತಿಳಿಯಿತು. ನಾವು ಕಪೋಲ ನರಗಳ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದಾಗ, ಇದು ಕೇವಲ ಜೀವಶಾಸ್ತ್ರದ ವಿಷಯವಲ್ಲ ಎಂದು ತಿಳಿಯುತ್ತದೆ, ಬದಲಾಗಿ ಮಾನವ ಸಂಬಂಧಗಳು ಮತ್ತು ಸಂವಹನದ ಹೃದಯಭಾಗವಾಗಿದೆ ಎಂದು ತಿಳಿಯುತ್ತದೆ. ಮುಂದೆ ಬರುವ ಸಂಚಿಕೆಯಲ್ಲಿ ಕ್ರಮೇಣ ವಿಸ್ತೃತ ರೂಪದಲ್ಲಿ ಕಪೋಲ ನರಗಳ ಬಗ್ಗೆ ತಿಳಿಯುತ್ತಾ ಬರೋಣ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ದಯವಿಟ್ಟು ಕಾಮೆಂಟ್ ಮಾಡಬೇಕಾಗಿ ವಿನಂತಿ. ಧನ್ಯವಾದಗಳು.